ಪುರಸಭೆ, ಪಟ್ಟಣ ಪಂಚಾಯಿತಿ, ನಗರಸಭೆ ಮತ್ತು ಮಹಾನಗರ ಪಾಲಿಕೆಗಳ ವ್ಯವಸ್ಥೆಯಲ್ಲಿ ಈ ಗದಗ ಬೆಟಗೇರಿ ನಮ ನಗರಸಭೆಯಲ್ಲಿ ನಡೆದಿರ್ತಕ್ಕಂಥ ದೊಡ್ಡ ದುರಂತ, ಐವತ್ನಾಲ್ಕು ವಕಾರಸಾಲುಗಳ ದೊಡ್ಡ ದುರಂತ ಇವತ್ತು ಗದಗಿನ ಮಹಾಜನತೆ ತಲೆ ತಲೆ ತಗ್ಗಿಸ್ತಕ್ಕಂಥ ಒಂದು ದುರಂತ ಅಂತಕ್ಕಂಥದ್ದನ್ನು ಈ ದಂದರ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತಾ ಇದ್ದೀನಿ. ಗದಗ ಬೆಟಗೇರಿ ನಗರಸಭೆಯ ಮಾಲ್ಕಿ ಆಸ್ತಿಯಾಗಿರ್ತಕ್ಕಂಥ ಐವತ್ನಾಲ್ಕು ವಕಾರಗಳ ಲೀಜಿಗೆ ಸಂಬಂಧಪಟ್ಟಿರ್ತಕ್ಕಂಥ ವ್ಯವಸ್ಥೆ ಬಗ್ಗೆ ಇವತ್ತು ತಮ್ಮ ಮುಂದೆ ನಡೆತಕ್ಕಂಥ ದುರಂತದ ಬಗ್ಗೆ ವಿವರವನ್ನು ನೀಡಲಿಕ್ಕೆ ಬಯಸ್ತಾ ಇದ್ದೀನಿ. ತಮಗೆ ಗಮನ ಸೆಳೆಯತಕ್ಕಂಥದ್ದು ಅಂದರೆ, ಕಾಟನ್ ಮಾರ್ಕೆಟ್ ಅಸೋಸಿಯೇಷನ್ದವರು, ಐವತ್ನಾಲ್ಕು ಮಳಿಗೆಗಳ ಸಂಘದವರು ಇಪ್ಪತ್ತೈದು ಹತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಗದಗ ಬೆಟಗೇರಿಗೆ ಒಂದು ನಗರಸಭೆಗೆ ಅರ್ಜಿಯನ್ನು ಸಲ್ಲಿಸ್ತಾರೆ. ಅರ್ಜಿಯಲ್ಲಿ ಏನು ಹೇಳ್ತಾರೆ ಅಂದರೆ, ವಕಾರಸಾಲ ಅವಧಿ ಮುಗಿದಿದ್ದರಿಂದ ಮುಗಿದಿದ್ದರಿಂದ ಒಡಾಸಬೇಕು ಅಂತಕ್ಕಂಥ ಮನವಿಯನ್ನು ಅವರು ಮಾಡ್ತಾರೆ. ಆ ಮನವಿಯನ್ನು ಆಧರಿಸಿ ಗದಗ ಬೆಟಗೇರಿ ನಗರಸಭೆಯ ಬಿ ಜೆ ಪಿ ಆಡಳಿತದ ವ್ಯವಸ್ಥೆ ಆಡಳಿತ ದಿನಾಂಕ ಒಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸಭೆಯಲ್ಲಿ ಐವತ್ನಾಲ್ಕು ವಕಾರಗಳ ಲೀಸ್ ಅವಧಿಯನ್ನು ಒಡಾಯಿಸಲಿಕ್ಕೆ ಠರಾವು ನಂಬರ್ ಮುನ್ನೂರ ಎಪ್ಪತ್ತೆಂಟರಲ್ಲಿ ಒಂದು ನಿರ್ಣಯನ ಕೈಗೊಂಡೈತೆ ಅಂತೇಳಿ ಸುಳ್ಳು ಠರಾವನ್ನು ಸಿದ್ಧ ಮಾಡ್ತಾರೆ. ಇದು ಶುದ್ಧ ಸುಳ್ಳವಾಗಿ ಮಾಡಿರ್ತಕ್ಕಂಥ ನಗರಸಭೆಯ ಒಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮುನ್ನೂರ ಎಪ್ಪತ್ತೆಂಟನೆಯ ಠರಾವು ಇದು ಬೋಗಸ್ಸು, ಸುಳ್ಳು ಅಂತಕ್ಕಂಥದ್ದನ್ನು ತಮ್ಮ ಮುಂದೆ ಸಾದರಪಡಿಸಲಿಕ್ಕೆ ಇಚ್ಛಿಸ್ತಾ ಇದ್ದೇನೆ. ಈ ಠರಾವು ಒಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ತಾರೀಕಿನ ನಡೆದ ಸಾಮಾನ್ಯ ಸಭೆಯಲ್ಲಿ ಠರಾವಾಗಿದೆ ಅಂತ ಪ್ರಸ್ತಾಪ ಮಾಡ್ತಾರೆ. ಆದರೆ ಒಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸಭೆಯಲ್ಲಿ ನಗರಸಭೆಯ ಪೌರಾಯುಕ್ತರು ನೀಡಿರ್ತಕ್ಕಂಥ ಸೆವೆನ್ ಡೇಸ್ ಕ್ಲಿಯರ್ ನೋಟಿಸಿನಲ್ಲಿ ಹದಿನಾರು ಸಬ್ಜೆಕ್ಟ್ಗಳಿವೆ. ಆ ಹದಿನಾರು ಸಬ್ಜೆಕ್ಟು ಕೇವಲ ಗದಗ ಬೆಟಗೇರಿಗೆ ನಮ್ಮ ಸಂಬಂಧಪಟ್ಟಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಇರತಕ್ಕಂಥ ಒಂದು ಅಜೆಂಡಾ. ಒಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಹದಿನಾರು ಸಬ್ಜೆಕ್ಟ್ಗಳದಾವೆ. ಆ ಹದಿನಾರು ಸಬ್ಜೆಕ್ಟು ಊರಿನ ಅಭಿವೃದ್ಧಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇದರಲ್ಲಿ ಯಾವುದೇ ಲೀಸ್ ಆಗಲಿ, ಉಡಾಸೋದಾಗಲಿ, ಯಾವುದೇ ಮಳಿಗೆ ಆಗಲಿ, ನಿವೇಶನ ಆಗಲಿ, ಉಡಾಸೋದಾಗಲಿ, ಯಾವುದೇ ವಿಷಯಗಳು ಒಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಇರುವುದಿಲ್ಲ. ಇದು ಒಂದನೇ ಅಂಶ. ಎರಡನೇ ಅಂಶ, ಈ ಒಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸಭೆಯ ಕೊನೆ ಠರಾವ್ ನಂಬರ್ ಮುನ್ನೂರ ಎಪ್ಪತ್ನಾಲ್ಕಕ್ಕೆ ಅಂತಿಮಗೊಳ್ಳುತ್ತದೆ. ಒಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸಭೆಯಲ್ಲಿ ಹದಿನಾರು ವಿಷಯಗಳನ್ನು, ಅಭಿವೃದ್ಧಿ ಮಾತ್ರ ವಿಷಯಗಳನ್ನು ನಿರ್ಣಯಿಸಿ ಬುಕ್ಕದಲ್ಲಿ ಬರೆದ ಪ್ರಕಾರ ಮುನ್ನೂರ ಎಪ್ಪತ್ನಾಲ್ಕಕ್ಕೆ ಅಂತಿಮಗೊಳ್ಳುತ್ತದೆ. ಮುನ್ನೂರ ಎಪ್ಪತ್ನಾಲ್ಕು ಠರಾವ್ಗೆ ಅಂತಿಮಗೊಳ್ಳುತ್ತದೆ. ಒಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಾಗ ಮುನ್ನೂರ ಎಪ್ಪತ್ನಾಲ್ಕಕ್ಕೆ ಅಂತಿಮಗೊಂಡ್ರೆ ಮುನ್ನೂರ ಎಪ್ಪತ್ತೆಂಟು ಠರಾವು ಎಲ್ಲಿ ಬಂತು? ಹೇಗೆ ಠರಾವು ಆಯ್ತು? ಯಾರು ಠರಾವು ಮಾಡಿದ್ರು? ಇಲ್ಲಿ ಪ್ರಶ್ನೆ ಇರ್ತಕ್ಕಂಥ. ಆಮೇಲೆ ಮುನ್ನೂರ ಎಪ್ಪತ್ತೆಂಟು ಠರಾವು ಏನಾದರೂ ನಗರಸಭೆಗೆ ಐತಾ ಅಂತ ಪರಿಶೀಲನೆ ಮಾಡಿದ್ದಾರೆ. ಮುನ್ನೂರ ಎಪ್ಪತ್ತೆಂಟು ಠರಾವು ಐತಿ, ಅದು ಎರಡು ಒಂಬತ್ತರಾಗಿಲ್ಲ, ಹದಿನೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಾಗದ ಅಜೆಂಡಾ ಇದು.
ಎರಡು ಒಂಬತ್ತು
ನಗರಸಭೆ ಪೌರಾಯುಕ್ತರು ಕರ್ ತೆಗೆದಿರ್ತಕ್ಕಂಥ ಅಜೆಂಡಾ. ಆ ಅಜೆಂಡಾದಲ್ಲಿ ಮೂರು ವಿಷಯಗಳದಾವು. ಹದಿನೇಳು ಒಂಬತ್ತು ಎರಡು ಸಾವಿರ ಹತ್ತೊಂಬತ್ತು ಏಳು ಎರಡು ಸಾವಿರ ಇಪ್ಪತ್ತ್ನಾಲ್ಕರ ಮೊದಲನೇ ಹಂತದ ಆಡಳಿತದ ಕೊನೆ ಸಭೆ ಇದು.
ತುರ್ತು ಹಂತ ತುರ್ತು ತುರ್ತು ಮೀಟಿಂಗ್.
ಅದು ವಿಶೇಷ ಸಾಮಾನ್ಯ ಒಂದು ನಿಮಿಷ, ವಿಶೇಷ ಸಾಮಾನ್ಯ ಸಭೆ. ಇದರಲ್ಲಿ ಮೂರು ವಿಷಯಗಳದಾವ. ಒಂದನೇ ವಿಷಯ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಎಸ್ ಎಫ್ ಸಿ ಕ್ರಿಯಾ ಯೋಜನೆ ಮಂಜೂರು ಮಾಡೋದದ, ಅದರ ಠರಾವು ನಂಬರ್ ಮುನ್ನೂರ ಎಪ್ಪತ್ತೇಳು. ಎರಡನೇ ವಿಷಯ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಸಾಲಿನಲ್ಲಿ ನಗರಸಭೆಯ ಹದಿನೈದನೇ ಹಣಕಾಸಿನ ಎಸ್ ಎಫ್ ಸಿಯ ಬಂದ ಟೆಂಡರ್ಗಳನ್ನು ಪರಿಶೀಲಿಸಿ ಮಂಜೂರು ಮಾಡೋದು ಮುನ್ನೂರ ಎಪ್ಪತ್ತೆಂಟನೇ ಠರಾವದ. ಎಪ್ಪತ್ತೊಂಬತ್ತನೇ ಠರಾವು ವಾಟರ್ ಸಪ್ಲೈಗೆ ಸಂಬಂಧಪಟ್ಟಿರ್ತಕ್ಕಂಥ ಕ್ರಿಯಾಯೋಜನೆ ಮಾಡೋದು ಸಬ್ಜೆಕ್ಟ್ ಮೂರನೇ ಸಬ್ಜೆಕ್ಟು, ಅದರ ಠರಾವು ನಂಬರ್ ಮುನ್ನೂರ ಎಪ್ಪತ್ತೊಂಬತ್ತು. ಅಂದ್ರೆ ಮುನ್ನೂರ ಎಪ್ಪತ್ತೆಂಟು ನಗರಸಭೆ ದಾಖಲೆ ಪ್ರಕಾರ ಮತ್ತು ಠರಾವು ಬುಕ್ಗಳ ದಾಖಲೆ ಪ್ರಕಾರ, ಠರಾವು ಓಸಿ ದಾಖಲೆ ಪ್ರಕಾರ ಮುನ್ನೂರ ಎಪ್ಪತ್ತೆಂಟು ನಗರಸಭೆ ನಿರ್ಣಯಿಸಿದ್ದು ಟೆಂಡರ್ಗಳನ್ನು ಪರಿಶೀಲಿಸಿ ಮಂಜೂರು ಮಾಡುವ ವಿಷಯದ ಅದನ್ನು ಮಾತ್ರ ಅಲ್ಲಿ ದಾಖಲಾದ ಆ ದಾಖಲೆಯನ್ನು ತಾವು ಇಲ್ಲೇ ನಿಮಗೆ ತೋರಿಸ್ತೇನೆ. ಮುನ್ನೂರ ಎಪ್ಪತ್ತೆಂಟು ಏನಾಗಿದೆ ಅಂತಕ್ಕಂಥದ್ದು.
ಮುನ್ನೂರ ಎಪ್ಪತ್ತೆಂಟು ಮೇಲೆ ವಿಷಯದ ತಳಗ ಠರಾವು. ಮುನ್ನೂರ ಎಪ್ಪತ್ತೆಂಟು ಏನು ಹೇಳ್ತದಂದ್ರೆ, ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಬಂದ ಟೆಂಡರ್ಗಳನ್ನು ಪರಿಶೀಲಿಸಿ ಮಂಜೂರು ಮಾಡುವ ಠರಾವದ ಇದು ಮುನ್ನೂರ ಎಪ್ಪತ್ತೆಂಟು. ಈ ರೀತಿ ವಸ್ತುಸ್ಥಿತಿ ಇರುವಾಗ ಮುನ್ನೂರ ಎಪ್ಪತ್ತೆಂಟು ನಗರಸಭೆ ದಾಖಲೆ ಪ್ರಕಾರ ಕಾಮಗಾರಿಗೆ ಸಂಬಂಧಪಟ್ಟ ವಿಷಯ ಇರುವುದರಿಂದ ಮತ್ತು ಮುನ್ನೂರ ಎಪ್ಪತ್ತೆಂಟು ಯಾವ ರೀತಿ ಇವರು ನಿರ್ಣಯ ಮಾಡಿದ್ರು ಅಂತಕ್ಕಂಥದ್ದು ವಿಚಾರಿಸಿದಾಗ ಎಲ್ಲ ದಾಖಲೆ ಪ್ರಕಾರ ಯಾವುದೇ ಗದಗ ಬೆಟಗೇರಿ ನಗರಸಭೆಯಲ್ಲಿ ಐವತ್ತು ನಾಲ್ಕು ವಕಾರ ಸಾಲ ಬಗ್ಗೆ ಯಾವುದೇ ಚರ್ಚೆನೂ ಆಗಿಲ್ಲ, ಯಾವುದೇ ಡಿಸ್ಕಸ್ಸು ಕೂಡ ಆಗಿಲ್ಲ, ಯಾವುದೇ ನಿರ್ಣಯ ಆಗಿಲ್ಲ, ಯಾರಿಗೂ ಲೀಸ್ ಕೊಟ್ಟಿಲ್ಲ, ಲೀಸ್ ಕೊಡ್ತಕ್ಕಂಥ ಪ್ರಸಂಗ ಕೂಡ ಬರುವುದಿಲ್ಲ. ಒಂದು. ಎರಡನೇದು, ಇವರೇನು ಇವತ್ತು ಲೀಸು ಠರಾವು ಮಾಡಿದಾರ ಠರಾವು ಮಾಡಿದಾರ ಈ ಠರಾವಿನಲ್ಲಿ ಒಂದು ವಕಾರ ವಿಸ್ತೀರ್ಣ ಇಪ್ಪತ್ತೆರಡು ಸಾವಿರದ ಐದುನೂರು ಚೌರಸ್ ಫೂಟು ಒಂದು ವಕಾರದ ವಿಸ್ತೀರ್ಣ ಸೈಜ್ ತಮ್ಮ ಗಮನಕ್ಕಿರಲಿ. ಇದನ್ನು ಒಂದು ವರ್ಷಕ್ಕೆ ಬಾಡಿಗೆ ಹದಿನಾಲ್ಕು ಸಾವಿರ ರೂಪಾಯಿ ನಿಗದಿ ಮಾಡಿದ್ದಾರೆ ವರ್ಷಕ್ಕೆ. ಇವರ ಮರ್ಕೊಂಡಿದ್ದು ಸ್ವಯಂ ಘೋಷಿತ ಠರಾವು. ಸ್ವಯಂ ಘೋಷಿತ ಠರಾವಿನಲ್ಲಿ ಅವ್ರು ಬರ್ಕೊಂಡಿದ್ದು ಒಂದು ವರ್ಷಕ್ಕೆ ಒಂದು ವಕಾರಿಗೆ ಇಪ್ಪತ್ತೆರಡು ಸಾವಿರದ ಐನೂರು ಚೌರಸ್ ಫೂಟಿಗೆ ಹದಿನಾಲ್ಕು ಸಾವಿರ ರೂಪಾಯಿ ನಿಗದಿ ಮಾಡಿದ್ದಾರೆ. ಅಂದರೆ ಒಂದು ದಿನಕ್ಕೆ ಎಂಟನೇ ಕೂಡ ಬೀಳೋದಿಲ್ಲ ಅಂಥ ದುರಂತದ ವ್ಯವಸ್ಥೆಯನ್ನು ತಮ್ಮ ಠರಾವಿನಲ್ಲಿ ಬರ್ಕೊಂಡಿದ್ದಾರೆ. ಎರಡನೇದು, ಹಿಂದಿನ ಇದು ಎರಡು ಸಾವಿರ ಹದಿಮೂರರಿಂದ ಅದಕ್ಕಿಂತ ಹಿಂದಿನಿಂದಲೂ ಕೂಡ ಇದು ರಿನ್ಯೂವಲ್ ಆಗಿಲ್ಲ, ವಕಾರ ಕೇಸ್ ರಿನ್ಯೂವಲ್ ಆಗಿಲ್ಲ. ಈ ಠರಾವ್ನಾಗ ಕಂಡೀಷನ್ ಹಾಕಿ ಬರ್ಕೊಂಡಿದ್ದಾರೆ, ಹಿಂದಿನ ಎಲ್ಲ ಬಾಡಿಗೆನೂ ಲೀಸ್ ಅವಧಿ ಬಾಡಿಗೆನೂ ಬಾಕಿ ಇದ್ರೆ ಕಟ್ಟಬೇಕು ಅನ್ನೋದು ನಿರ್ಣಯ ಮಾಡಿದ್ದಾರೆ. ಹಿಂದಿಂದು ಕೂಡ ಒಂದು ದಿವಸ ಇದ್ದರೂ ಕೂಡ ಅದು ನಗರಸಭೆಯಲ್ಲಿ ಠರಾವ್ ಆಗಬೇಕು, ಲೀಸ್ ಕಟ್ಕೊಳ್ಳೋಕೆ ನಿರ್ಣಯ ಆಗಬೇಕು, ಆ ನಿರ್ಣಯ ಪ್ರಕಾರ ಅವರು ಕಟ್ಟಬೇಕಂತ ಇರ್ತದೆ. ಅದ್ರ ಬಗ್ಗೆ ಏನು ಠರಾವಾಗಿಲ್ಲ. ಈ ಠರಾವ್ದಾಗ ಹಿಂದಿನ ಬಾಕಿನೂ ಕಟ್ಟಬೇಕನ್ನತಕ್ಕಂಥದ್ದನ್ನು ನಿರ್ಣಯಿಸ್ಕೊಂಡಿದ್ದಾರೆ. ಆಮೇಲೆ ಇನ್ನೊಂದು ದೊಡ್ಡ ದುರಂತ ಏನಂದರೆ, ಇದು ಹಗಲು ದರೋಡೆಕ್ಕಿಂತ ಹೆಚ್ಚಿನದಂದ್ರೂ ತಪ್ಪಾಗಲಿಕ್ಕಿಲ್ಲ. ಈ ಇವತ್ತಿನ ದಿವಸ ಏನು ಒಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕನೇ ತಾರೀಕು ಐತಿ, ಇವತ್ತಿನ ದಿವಸ ನಿಮ್ಮ ಎಲ್ಲ ವಕಾರ ಸಾಲಿನ ಜಾಗೆಯನ್ನು ನಿಮಗೆ ಹಸ್ತಾಂತರಿಸೇವಿ ಅಂತಕ್ಕಂಥದ್ದು ನಿರ್ಣಯ ಮಾಡ್ಯಾರ. ನಾವು ಜಮೀನು ಹಸ್ತಾಂತರಿಸೋಕೆ ಬರೋದಿಲ್ಲ, ಖರೀದಿ ಆದಾಗ ಮಾತ್ರ ಖರೀದಿ ಪತ್ರದ ನಾವು ಬರಿತೀವಿ ಏನಂತ, ಇವತ್ತಿನಿಂದ ನಾನು ನಿಮಗೆ ಸಂಪೂರ್ಣ ಹಕ್ಕನ್ನು ಬಿಟ್ಟುಕೊಟ್ಟಿದ್ದೇನೆ, ಇವತ್ತಿಂದ ಹಸ್ತಾಂತರಿಸಿದ್ದೀನಿ. ಮಾರಾಟ ಮಾಡಿದಾಗ ಮಾತ್ರ ಆ ವ್ಯವಸ್ಥೆಯನ್ನು ಬರೀಲಿಕ್ಕೆ ಬರೋಕ್ಕೆ ಸಾಧ್ಯದ. ಆದರೆ ಇವತ್ತಿನಿಂದ ಒಂಬತ್ತು ಎರಡರಿಂದ ನಿಮಗೆ ಹಸ್ತಾಂತರಿಸಿಬಿಟ್ಟೇವೆ ಅಂತಕ್ಕಂಥದ್ದನ್ನು ಕೂಡ ಇದ್ರಾಗ ಪ್ರಸ್ತಾಪ ಮಾಡಿದ. ಮತ್ತು ಇನ್ನೊಂದು ಪ್ರಸ್ತಾಪ ಮಾಡಿದ್ದಾರೆ, ದಿನಾಂಕ ಒಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಎಂಟು ಎರಡು ಎರಡು ಸಾವಿರ ಇಪ್ಪತ್ತೊಂಬತ್ತರವರೆಗೆ, ಒಂಬತ್ತು ಎರಡು ಎರಡು ಸಾವಿರ ಇಪ್ಪತ್ತ್ನಾಲ್ಕರಿಂದ ಎಂಟು ಎರಡು ಎರಡು ಸಾವಿರದ ಇಪ್ಪತ್ತೊಂಬತ್ತರವರೆಗೆ ಐದು ವರ್ಷ ಲೀಸನ್ನು ನೀಡಿದ್ದೇವೆ ಅಂತಕ್ಕಂಥದ್ದನ್ನು ಬರೆದಿದ್ದಾರೆ. ಆಮೇಲೆ ನೀವು ಏನು ಉಪಭೋಗದಾರರು ಇದ್ರಿ ನೀವೆಲ್ಲರೂ, ನಿಮ್ಮ ಈ ಜಾಗದ ಮೇಲೆ ಏನು ಅಂತ ಹಸ್ತಾಂತರಿಸಿದ್ದೀವಿ, ನಿಮ್ಮ ಸ್ವಖರ್ಚಿನಿಂದ ಕಟ್ಟಡ ಸಹಿತ ನಿರ್ಮಾಣ ಮಾಡ್ಕೋಬಹುದು ಅಂತಕ್ಕಂಥದ್ದನ್ನು ಬರೆದಿದ್ದಾರೆ. ನಿಮಗೇನಾದರೂ ಸವಲತ್ತು ಬೇಕಾಗಿದ್ರೆ ಅದು ವಾಟರ್ ಸಪ್ಲೈ ಇರ್ಬೋದು, ವಿದ್ಯುತ್ ಶಕ್ತಿ ಸೌಲಭ್ಯ ಇರ್ಬೋದು, ಅಥವಾ ಡಿವಟ್ ಲೈಸೆನ್ಸ್, ಫುಡ್ ಲೈಸೆನ್ಸ್ ಇತ್ಯಾದಿ ಇದ್ದರೂ ಕೂಡ ತಾವು ಸಂಬಂಧಿಸಿದ ಇದರಲ್ಲಿ ಇಲಾಖೆಯಿಂದ ತಗೊಂಡು ನಿಮ್ಮ ವ್ಯಾಪಾರ ವಹಿವಾಟವನ್ನು ಮಾಡಬಹುದು ಅಂತನ್ನೋದು ಕೂಡ ಠರಾವುದಾಗ ಬರೆದಿದ್ದಾರೆ. ಈ ಠರಾವು ನಿರ್ಣಯ ಮಾಡಬೇಕಾಗಿದ್ದರೆ ಅವರು ಏಳು ದಿವಸ ಮೊದಲು ನೋಟಿಸ್ ಇಶ್ಯೂ ಮಾಡಬೇಕು. ಅದು municipal nineteen sixty four act ಪ್ರಕಾರ ಏಳು ದಿವಸ ನೋಟಿಸ್ ಇಶ್ಯೂ ಮಾಡಬೇಕಾಗ್ತದೆ. ಆ ವಿಷಯದ ಬಗ್ಗೆ ಸದನದಲ್ಲಿ ಚರ್ಚೆ ಆಗಬೇಕಾಗ್ತದೆ. ಚರ್ಚೆ ನಂತರ ಅದು ನಿರ್ಣಯ ಮಾಡಬೇಕಾಗ್ತಿತ್ತು. ಅದು ಯಾವಾಗ? ಸಾವಿರದ ಒಂಬೈನೂರ ಹತ್ತೊಂಬತ್ತನೇ ಇಸ್ವಿಯ ಆ ಕಡೆ, ಸಾವಿರದ ಹತ್ತೊಂಬತ್ತು ಎರಡು ಸಾವಿರದ ಹತ್ತೊಂಬರ ಆ ಕಡೆ ನಾವು ಆ ನಿರ್ಣಯ ಮಾಡಿ ಲೀಸ್ ಕೊಡ್ಬೋದಾಗಿತ್ತು. ಐದು ವರ್ಷ ನಮ್ಮ ಪವರ್ ಸಿಕ್ತು ಎರಡು ಸಾವಿರದ ಹತ್ತೊಂಬತ್ತರ ಆಚೆ. ಎರಡು ಸಾವಿರದ ಹತ್ತೊಂಬತ್ತರ ನಂತರ ಸರ್ಕಾರ ಒಂದು ಜಿಯೋ ಮಾಡಿದೆ. ಈ ಜಿಯೋ ನಂಬರ್ ನಿಮಗೆ ಹೇಳ್ತೀನಿ. ಜಿಯೋ ಪತ್ರ ಸಂಖ್ಯೆ ನ ಅ ಇ ನಗರಾಭಿವೃದ್ಧಿ ಇಲಾಖೆ ಬಾರ್ ಮುನ್ನೂರ ಒಂದು ಜಿ ಇ ಎಲ್ ಎರಡು ಸಾವಿರ ಹದಿನೇಳು ಹತ್ತೊಂಬತ್ತು ಏಳು ಎರಡು ಸಾವಿರ ಹತ್ತೊಂಬತ್ತು. ಈ ಜಿಯೋ ಪ್ರಕಾರ ಕರ್ನಾಟಕ ರಾಜ್ಯದ ಎಲ್ಲ ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯಿತಿ ಹಾಗೂ ಮಹಾನಗರ ಪಾಲಿಕೆ ಈ ಎಲ್ಲಗಳು ಲೀಸ್ ಮಾಡ್ತಿದ್ರೆ ಜಾಹೀರ್ ಲಿಲಾವು ಮಾಡಬೇಕು ಅಂತಕ್ಕಂಥದ್ದನ್ನು ಇಲ್ಲಿ ಪ್ರಸ್ತಾಪ ಮಾಡಿದ್ದಾರೆ ಸರ್ ಗೌರ್ಮೆಂಟ್ ರೋಡ್ ಸರ್ಕಲ್ನಲ್ಲಿ.
ಸರ್ಕಾರ ಆದೇಶ.
ಎರಡನೇದು, ನೀವು ಲಿಲಾವು ಮಾಡೋಕ್ಕಿಂತ ಮೊದಲ ಎಲ್ಲರಿಗೂ ಪಾರ್ಟಿಸಿಪೇಟ್ ಮಾಡಲಿಕ್ಕೆ, ಆ ಲಿಲಾವ್ನಲ್ಲಿ ಭಾಗವಹಿಸಲಿಕ್ಕೆ ಮುಕ್ತವಾದ ಅವಕಾಶಗಳು ದೊರೆಯಬೇಕಂದ್ರೆ ಇದನ್ನು ಜಾಹೀರವಾಗಿ ಪ್ರಕಟಣೆಗೊಳಿಸಿ ಸಮರ್ಪಕ ಮಾಹಿತಿಯನ್ನು ನಾಗರಿಕರಿಗೆ ಪೂರೈಸಿದ ನಂತರ ಜಾಹೀರು ಲಿಲಾವು ಮಾಡಬೇಕಂತಕ್ಕಂಥದ್ದನ್ನು ಕೂಡ ಈ ಸರ್ಕುಲ್ನಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಇಲ್ಲಿ ಒಂದು ಇನ್ನೊಂದು ಹೇಳಿರ್ತಕ್ಕಂಥ ವಿಷಯ, ಈಗಿರ್ತಕ್ಕಂಥ ಏನಾದರೂ ನೀವು ಬಾಡಿಗೆ ಫಿಕ್ಸ್ ಮಾಡ್ತಿದ್ರೆ ಅದು ಓಪನ್ ಸೈಟ್ ಇರಲಿ, ಮಳಿಗೆಗಳಿರಲಿ, ಅಂಗಡಿಗಳಿರಲಿ, ಬಯಲು ಜಾಗ ಇರಲಿ, ನಿವೇಶನಗಳಲ್ಲಿ ಏನೇ ಇದ್ದರೂ ಕೂಡ ಅದು ಪ್ರತಿ ತಿಂಗಳ ಮಾಸಿಕ ಬಾಡಿಗೆಯನ್ನು ಫಿಕ್ಸ್ ಮಾಡಬೇಕು ಅಂತಕ್ಕಂಥದ್ದು ಕೂಡ ಇದರಲ್ಲಿ ಪ್ರಸ್ತಾಪ ಮಾಡಿದ್ದಾರೆ.
ನಮಗೆ ಇವತ್ತಿಗೆ ಇವತ್ತು ಎರಡು ಸಾವಿರ ಹತ್ತೊಂಬತ್ತರ ನಡೀತಕ್ಕಂಥ ಎಲ್ಲ ಘಟನಾವಳಿಗೆ ಯಾವುದೇ ಲೀಸ್ ಕೊಡೋದಿರಲಿ, ಒಡಾಸೋದಿರಲಿ, ಹೊಸ ಆದೇಶ ಮಾಡೋದಿದ್ದರೂ ಕೂಡ ಇದೆಲ್ಲ ರಾಜ್ಯದ ಪುರಸಭೆ, ಪಟ್ಟಣ ಪಂಚಾಯತಿ, ನಗರಸಭೆ, ಮಹಾನಗರ ಪಾಲಿಕೆಗೆ ಎರಡು ಸಾವಿರ ಹತ್ತೊಂಬತ್ತನೆಯ ಈ ಸರ್ಕ್ಯುಲರ್ ಜಿಒ ಅನ್ವಯಿಸ್ತದೆ. ಈ ಕಾಯ್ದೆ ಕೂಡ, ಈ ಪ್ರೊಸೀಜರ್ ಇರ್ತಕ್ಕಂಥ ನಿಯಮಗಳನ್ನು ಕೂಡ ಗದಗ ಬೆಟಗೇರಿ ನಗರಸಭೆಯ ಬಿ ಜೆ ಪಿ ಆಡಳಿತ ಪಕ್ಷದ ನಗರಸಭಾ ಆಡಳಿತ ಗಾಳಿಗೆ ತೂರಿದೆ ಅಂತಕ್ಕಂಥದ್ರಲ್ಲಿ ಸಂದೇಹ ಇಲ್ಲ. ಇದೆಲ್ಲ ಘಟನಾವಳಿ ನಡೆದ ನಂತರ ನಮಗೆ ಹದಿಮೂರನೇ ತಾರೀಕು ಮಧ್ಯಾಹ್ನ ಒಂದು ಗಂಟೆಗೆ ಈ ಘಟನೆ ನಡೆದಿದೆ ಅಂತಕ್ಕಂಥದ್ದನ್ನು ಬೆಳಕಿಗೆ ಬಂತು. ಒಂದು ಇದು ಎಷ್ಟರ ಮಟ್ಟಿಗೆ ಮುಚ್ಚಿಟ್ಟಾರಂತಂದ್ರೆ, ನಗರಸಭೆಗೆ ಸಂಬಂಧಪಟ್ಟಿದ್ದ ಗುಮಾಸ್ತ ಅಥವಾ ನಗರಸಭೆಯ ಮ್ಯಾನೇಜರ್, ನಗರಸಭೆಗೆ ಪುಸ್ತಕ ಬರೀತಕ್ಕಂಥ ವ್ಯವಸ್ಥೆ ಇರತಕ್ಕಂಥ ಪೌರಾಯುಕ್ತರಿಗೆ ಮತ್ತು ಸಿಬ್ಬಂದಿ ವರ್ಗಕ್ಕೆ, ವಿರೋಧ ಪಕ್ಷ ಸದಸ್ಯರಿಗೆ ಯಾರಿಗೂ ಗುರುತಾಗೋ ರೀತಿ ಒಳಗೆ ಗೌಪ್ಯವಾಗಿ ಮುಚ್ಚಿಟ್ಟು ನಡೆದಿರ್ತಕ್ಕಂಥ ಘಟನೆ ಇದರಲ್ಲಿ ನಡೆದಿದ್ದರಿಂದ ಇದು ನಗರಸಭೆಗೆ ತಿಳಿಲಿಕ್ಕೆ, ಗಮನಕ್ಕೆ ಬರಲಿಕ್ಕೆ ವಿಳಂಬ ಆಗಿರ್ತಕ್ಕಂಥದ್ದು ಕೂಡ ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸುತ್ತೇನೆ. ಈ ಜಿಯೋ ಗಾಳಿ ತೂರಿದ ನಂತರ ನಮಗೆ ಹದಿಮೂರನೇ ತಾರೀಕಿಗೆ ವಿಷಯ ತಕ್ಷಣ ನಮಗೆ ಗಮನಕ್ಕೆ ಬಂದ ಬಳಿಕ ನಾನು ಮಾನ್ಯ ಪೌರಾಯುಕ್ತರಿಗೆ ಒಂದು ಪತ್ರ ಬರೆದೆ. ಏನು ಅಂತಂದರೆ, ಗದಗ ಬೆಟಗೇರಿ ರೆವನ್ಯೂದ ಐವತ್ನಾಲ್ಕು ವಕಾರಗಳ ಬಗ್ಗೆ ಸಾಮಾನ್ಯ ಸಭೆ ಒಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸಭೆಯ ಠರಾವು ನಂಬರ್ ಮುನ್ನೂರ ಎಪ್ಪತ್ತೆಂಟರಲ್ಲಿ ನಕಲಿ ಠರಾವು ಮಾಡಿ ಐದು ವರ್ಷ ಲೀಸ್ ಒಡಾಯಿಸಿ ಕೊಟ್ಟಿದ್ದಾಗಿ ತಿಳಿದು ಬಂದಿದ್ದರಿಂದ ಸದರ ವಿಷಯದ ಬಗ್ಗೆ ಕಾನೂನು ರೀತ್ಯ ಕ್ರಮ ಕೈಗೊಳ್ಳಬೇಕು ಅಂತಕ್ಕಂಥದ್ದನ್ನು ಮಾನ್ಯ ಪೌರಾಯುಕ್ತರಿಗೆ ನಾನು ತಿಳಿದ ಹದಿಮೂರನೇ ತಾರೀಕಿಗೆ ಅವರು ಪತ್ರ ಕೊಟ್ಟು ರೆಸಿಡೆಂಟ್ ತೊಗೊಂಡೆ. ಹದಿಮೂರನೇ ತಾರೀಕು ಇದರಲ್ಲಿ ಹೇಳಿದ್ದೆ ನಾನು, ಇದು ಲೀ ಲೀಸ್ ಕೊಟ್ಟಿರ್ತಕ್ಕಂಥ ವ್ಯವಸ್ಥೆ ಅಪ್ಪಟ ಸುಳ್ಳದ ಮತ್ತು ಯಾವ ದಾಖಲೆಗಳು ನಗರಸಭೆಯಲ್ಲಿ ಸಿಗ್ತಾ ಇಲ್ಲ. ಬೋಗಸ್ ರೆಸಲ್ಯೂಷನ್ ಮಾಡಿದ್ದಾರೆ, ಬೋಗಸ್ ಹಸ್ತಾಂತರಿಸಿದ್ದಾರೆ, ಬೋಗಸ್ ದರ ನಿಗದಿ ಮಾಡಿದ್ದಾರೆ, ಬೋಗಸ್ ಕಟ್ಟಡ ಕಟ್ಟಕ್ಕೆ ಪರ್ಮಿಷ ಪರವಾನಗಿ ಕೂಡ ಅದರಲ್ಲಿ ವ್ಯಕ್ತ ಮಾಡಿದ್ದಾರೆ. ಇದನ್ನೆಲ್ಲ ಪ್ರಸ್ತಾಪಿಸಿ ಮಾನ್ಯ ಪೌರಾಯುಕ್ತರ ಪತ್ರ ನೀಡಿದೆ. ಮುಂದೆ ನಾವು ಪತ್ರ ಕೊಟ್ಟ ನಂತರ ನಾನು ಕಮಿಷನರ್ಗೆ ಭೇಟಿಯಾದೆ. ಇದರಲ್ಲಿ ನಿಮಗೆ ಇದು ನಕಲಿ ಠರಾವು ಮಾಡಿರ್ತಕ್ಕಂಥ ಘಟನೆ ಒಂದಾದರೆ, ಇನ್ನೊಂದು ದುರಂತ ಏನು ಅಂತಂದರೆ, ಈ ಠರಾವು ಪ್ರತಿಯನ್ನು ನಾವು ಪರಿಶೀಲಿಸಿದಾಗ ಗುರುತಾಗ್ತಕ್ಕಂಥ ದುರಂತ ಅಂದರೆ, ಇದು ಠರಾವಿನ ಅಂತಿಮ ಪೇಜ್, ಕೊನೆಯ ಪೇಜ್, ಠರಾವಿನ ಅಂತಿಮ ಪೇಜ್. ಇಲ್ಲಿ ಅನಿಲ್ ಮೆಣಸಿ ಅನಿಲ್ ಅಬ್ಬಿಗೇರಿ ಅನ್ನೋರು ಸೂಚನೆ ಮಾಡ್ತಾರೆ.
ಜಿ ಎಚ್ ಮುಸಿಗೇರಿ ಅನ್ನೋರು ಅನುಮೋದನೆ ಮಾಡ್ತಾರೆ, ಅದಕ್ಕೆ ಅಧ್ಯಕ್ಷರು ಸಹಿ ಮಾಡ್ತಾರೆ.
ಅನುಭವದ ಸಹಿ ಮಾಡಿ.
ಈ ಬೋಗಸ್ ರೆಸಲ್ಯೂಷನ್ಗೆ, ಕಾನೂನು ಬಾಹಿರ ರೆಸಲ್ಯೂಷನ್ಗೆ ಮಾಡ್ತಾರೆ. ಇದನ್ನು ಎಲ್ಲಾದರೂ ಹಾಜರು ಮಾಡೋಕ್ಕೆ ಅವ್ರು ಕಾಪಿ ಬೇಕಾಗಿದ್ದರೆ ಇದನ್ನು ಕೌನ್ಸಿಲ್ ಸೆಕ್ರೆಟರಿ ಆಗಿರ್ತಕ್ಕಂಥ ಮಾನ್ಯ ಪೌರಾಯುಕ್ತರು ಇದಕ್ಕೆ ದೃಢೀಕರಿಸ್ಕೊಡ್ಬೇಕಾಗ್ತದೆ. ಇದು ದೃಢೀಕರಣ ಇಲ್ಲ ಅಂದ್ರೆ ಬರೀ ಅಧ್ಯಕ್ಷ ಸಹಿ ಮಾಡ್ಕೊಂಡಿದ್ರೆ, ಸೂಚಕರು ಸಹಿ ಮಾಡಿದ್ರೆ, ಅನುಮೋದಕರು ಸಹಿ ಮಾಡಿದ್ರೆ ಪುಸ್ತಕಕ್ಕೆ ಮಾತ್ರ ಅದು ಸೀಮಿತ ಆಗ್ತದೆ. ಅದು ಸರ್ಕಾರ ಲೆವೆಲಲ್ಲಿ ಸಬ್ಮಿಟ್ ಮಾಡ್ತಕ್ಕಂಥ ಸಂದರ್ಭಗಳು ಬರಬೇಕಾಗಿದ್ರೆ ಇದಕ್ಕೆ ಮಾನ್ಯ ಪೌರಾಯುಕ್ತರು ದೃಢೀಕರಿಸ್ಕೊಡ್ಬೇಕಾಗ್ತದೆ.
Yes yes
ಇಲ್ಲಿ ಕೂಡ ಅಧಿಕಾರದ ದುರುಪಯೋಗ ಸಹಿತ ಇಲ್ಲೇ ತೊಗೊಂಡಾರೆ. ಏನಂದ್ರೆ ಇಲ್ಲೇ ಶ್ ದೃಢೀಕರಿಸಲಾಗಿದೆ, ಪೌರಾಯುಕ್ತರು ಗದಗ ನಗರಸಭೆ ಸಿಕ್ಕಾಕಿದ್ದಾರೆ. ಇದನ್ನು ಆಗಿನ ಇನ್ಚಾರ್ಜ್ ಕಮಿಷನರ್ ಆಗಿರ್ತಕ್ಕಂಥ ಏನು ಸಮಾಜ ಕಲ್ಯಾಣಕ್ಕೆ ಜಿಲ್ಲಾ ಉಪನಿರ್ದೇಶಕರಾಗಿರ್ತಕ್ಕಂಥ ವರಗಪ್ಪನವರು ಇನ್ಚಾರ್ಜ್ ಕಮಿಷನರ್ ಆಗಿದ್ದರು. ಅವಾಗ ಅವರ ಸಹಿ ಸಹಿತ ಡೂಪ್ಲಿಕೇಟ್ ಸಹಿ ಮಾಡಿದ್ದಾರೆ, forgery.
forgery forgery
forgery ಸಹಿ.
ಇದು ಪೌರಾಯುಕ್ತರು ಗದಗ Betageri ನಗರಸಭೆ ಪೌರಾಯುಕ್ತರ ಫೋರ್ಜರಿ ಸಹಿ
forgery forgery
ದೊಡ್ಡ ದುರಂತ.
ಇದು. ಇದು ನಂತರ ಇದು ಅವ್ರ ಕಡೆ ರೆಸಲ್ಯೂಷನ್ ಆಗಿ ಉಳಿದ ಬಳಿಕ ಈ ವಕಾರ ಸಾಲಿನವ್ರಿಗೆ ಕಾರ್ಯಾದೇಶ ಕೊಡಬೇಕಾಗ್ತದೆ. ನೀವು ಓಡಾಶ ಕೊಟ್ಟೇವಿ ಅಂತ ನಿಯಮ, ಇದು ಹುಕುಮ್ ಅಂತಾರೆ ಅಥವಾ ಪರವಾನಗಿ ಪತ್ರ ಅಂತ ಹೇಳ್ತಾರೆ. ಈ ಪರವಾನಗಿ ಪತ್ರವನ್ನು ಕೊಡಬೇಕಾಗ್ತದೆ ಅವ್ರಿಗೆ. ಇದು ಪದ್ಧತಿ ನ್ಯಾಯಸಮ್ಮತವಾಗಿರ್ತಕ್ಕಂಥ ಕಾನೂನುಬದ್ಧವಾಗಿ ನಿರ್ಣಯ ಮಾಡಿದಾಗ, ಅದು ಶಾಸನಬದ್ಧವಾಗಿದ್ದಾಗ, ಅದು ಚರ್ಚಾಪೂರ್ವಕವಾಗಿ ನಿರ್ಣಯಕೊಂಡಿರ್ತಕ್ಕಂಥ ವ್ಯವಸ್ಥೆ ಇದ್ದಾಗ ಅದನ್ನು ಏನಂತಲ್ಲ ಪರವಾನಗಿ ಕೊಡಬೇಕಾಗ್ತದೆ. ಇಲ್ಲಿ ಆ ವ್ಯವಸ್ಥೆ ನಡೆದಿಲ್ಲ, ಆದರೂ ಪರವಾನಗಿ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಇಲ್ಲಿ ಪರವಾನಗಿ ಕೊಡ್ತಾರೆ. ಏನಂತ ಕೊಡ್ತಾರೆ? ಎಲ್ಲ ಈ ವಕಾರ ಸಾಲಿನವ್ರಿಗೆ ಪರವಾನಗಿ ಕೊಡ್ತಾರೆ. ನಿಜವಾಗ ಐವತ್ತು ನಾಲ್ಕು ವಕಾರಗಳದಾವ. ಇವರು ಟರಾವ್ ಮಾಡಿದ್ದು ಅರವತ್ತ್ಮೂರು ಮಂದಿ ಹೆಸರಲ್ಲಿ ಟರಾವ್ ಮಾಡ್ಯಾರ. ಅರವತ್ತ್ಮೂರು ಮಂದಿ ಹೆಸರಲ್ಲಿ ಟರಾವ್ ಮಾಡ್ಯಾರ. ಐವತ್ನಾಲ್ಕು ಜನ ವಕಾರದಾರರಿದ್ದಾರೆ, ಅರವತ್ತ್ಮೂರು ಟರಾವ್ ಆಗಿದ್ದಾವೆ, ಒಂಬತ್ತು ಹೆಚ್ಚುವರಿಯಾಗಿ ಅದ್ರಾಗ ಬರೆದಿದ್ದಾರೆ. ನೆ ಆಮೇಲೆ ಇದಕ್ಕೆ ಮಾನ್ಯ ಪೌರಾಯುಕ್ತರ ಆದೇಶ ಸಹಿ ಮಾಡ್ಯಾರ ಅನ್ನೋ ರೀತಿಯೊಳಗೆ ಬೋಗಸ್ ಹುಕುಂ ಪತ್ರ ತಯಾರು ಮಾಡ್ಯಾರ. ಇದಕ್ಕೂ ಸಹಿತ Duplicate ಸಹಿ ಮಾಡಿದ್ದಾರೆ.
duplicate.
ಇದು ವರ್ಗಪ್ಪರು ಸಹಿ ಮಾಡ್ದಂಗೆ ಮಾಡ್ಯಾರ, ಅದು ವರ್ಗಪ್ಪರು ಸಹಿ ಅಲ್ಲ. ಇದು ವರ್ಗಪ್ಪರಿಗೆ ನಾವು ಕ್ಲಾರಿಫಿಕೇಷನ್ ಮಾಡಿದ್ವಿ, ಸರ್ ನೀವು ಸಹಿ ಮಾಡಿದ್ದೀರಾ, ಇದು ಹೌದಾ, ನಮ್ಮ ಸಹಿ ಅಲ್ಲ ಅಂತ ಹೇಳಿದರು. ಮತ್ತು ನಿಮ್ಮ ಸಹಿ ಅಲ್ಲ ಅಂದ್ರೆ ಕಾನೂನು ರೀತ್ಯ ಕ್ರಮ ಕೈಗೊಳ್ಳತಕ್ಕಂಥದ್ದು ಅನಿವಾರ್ಯ, ನೀವು ಕ್ರಮ ತಗೋಬೇಕು ಅಂತಕ್ಕಂಥದ್ದನ್ನು ನಾವು ಮನವರಿಕೆ ಮಾಡಿದ್ವಿ. ಆ ನಂತರ ನಾನು ಏನು ಇದೆಲ್ಲ ನಡೆದಿರ್ತಕ್ಕಂಥ ದುರ್ಘಟನೆ, ಇದೇನು ಕಾನೂನು ಬಾಹಿರವಾಗಿರ್ತಕ್ಕಂಥ ಬೋಗಸ್ಸು ಸುಳ್ಳು ನಡೆದಿರ್ತಕ್ಕಂಥ ನಕಲಿ ಈ ಠರಾವು ನಕಲಿ ಆದೇಶದ ವಿರುದ್ಧ ನಾವು ಮಾನ್ಯ ಪೌರಾಯುಕ್ತರ ಮನವರಿಕೆ ಮಾಡಿದಾಗ ಪೌರಾಯುಕ್ತರು ಕೂಡ ಕ್ರಮ ತಗೊಳ್ತಕ್ಕಂಥ ವ್ಯವಸ್ಥೆ ಮಾಡಿದ್ದಾರೆ. ಅದರ ಒಂದಿಗೆ ಇಲ್ಲಿ ಇವರು ಏನು ಕ ನಕಲಿ ಹುಕುಂ ಕೊಟ್ಟಿದ್ದಾರೆ ಅದನ್ನು ಆಧರಿಸಿ ಈ ವಕಾರ ಸಾಲಿನ ಜನ ನಗರಸಭೆಗೆ ಟಿ ಸಿಟಿಜನ್ ಲಾಗಿನ್ನಿಂದಾಗ ಓಪನ್ ಮಾಡಿ ನಗದು ಕಟ್ಟಿದ್ದಾರೆ. ಬ್ಯಾಂಕ್ನಾಗ ಚೆಕ್ ಕೊಟ್ರೆ, ಆರ್ ಟಿ ಜಿ ಎಸ್ ಮಾಡಿದ್ರೆ ರೆಕಾರ್ಡ್ನಾಗ ಸಿಗ್ತೇವೆ ಅಂತ ಅನ್ನೋ ಕಾರಣದಿಂದ ಈ ಫಾರ್ಮ್ದಾಗ ಏನು ಚಲನ್ದಾಗ ಇರ್ತದೆ, ಇಲ್ಲಿ ಮೊಬೈಲ್ ನಂಬರ್ ಇರ್ತದೆ, ಇದು ಜಮಾ ಮಾಡಿದವರ ಅಕೌಂಟ್ ನಂಬರ್ ಇರ್ತದೆ, ಜಮಾ ಯಾರು ಮಾಡಿದ್ರು ಇರ್ತದೆ, ಅವ್ರ ಸಿಗ್ನೇಚರ್ ಇರ್ತದೆ. ಇದು ಈ ಚಲನ್ ಏನು ಮಾಡಿದ್ದಾರೆ, ಇವಕ್ಕೆ ಯಾರಿಗೂ ದಾಖಲೆಗಳು ಎವಿಡೆನ್ಸ್ಗಳಿಲ್ಲ. ಇದು ಹತ್ತು ಸಾವಿರಕ್ಕಿಂತ ಹೆಚ್ಚು ಸರ್ಕಾರಕ್ಕೆ ನಾವು ಬರಾವಣೆ ಮಾಡ್ತಿದ್ರೆ ಆರ್ ಬಿ ಐ ರೂಲ್ಸ್ ಪ್ರಕಾರ ಇದು ಆರ್ ಟಿ ಜಿ ಎಸ್ ಆಗಬೇಕು, ಇಲ್ಲಾಂದ್ರೆ ಚೆಕ್ ಮೂಲಕ ಅವರು ನಮ್ಮ ನಗರಸಭೆಗೆ ಬರಾವಣೆ ಮಾಡಬೇಕಾಗ್ತದೆ. ಈ ವ್ಯವಸ್ಥೆ ಕೂಡ ಉಲ್ಲಂಘನೆ ಮಾಡಿದ್ದಾರೆ ಮಾಲಕರು, ಚಲನ್ ಮಾಡಿದ್ದಾರೆ. ಚಲನ್ ಮಾಡಿ ಸಿಟಿಜನ್ ಲಾಗಿನ್ನಿಂದ ಓಪನ್ ಮಾಡಿಕೊಂಡು ಚಲನ್ ಮಾಡಿ ನಗರಸಭೆ ಕಟ್ಟತಕ್ಕಂಥ ವ್ಯವಸ್ಥೆ ಮಾಡಿದ್ದಾರೆ. ಈಗ ನಗರಸಭೆಯವರು ಈಗಾಗಲೇ ಇದ್ರ ಬಗ್ಗೆ ಕ್ಲಾರಿಫಿಕೇಷನ್ ಕೇಳಿ ಅವರ ಏನು ಕಟ್ಟಿದ ಹಣ ಅದ ಅದು ಅಮಾನತಿನಲ್ಲಿಟ್ಟು ಅವ್ರಿಗೆ ಪತ್ರ ವ್ಯವಹಾರ ಮಾಡಿ, ನಿಮ್ಮ ಹಣ ನಾವು ಸ್ವೀಕರಿಸೋಕ್ಕೆ ಬರೋದಿಲ್ಲ, ಕಾನೂನು ಬಾಹಿರ ರೆಸಲ್ಯೂಷನ್ ಅದ, ಕಾನೂನು ಬಾರ ಹುಕುಮದ, ಯಾವುದೇ ನಿರ್ಣಯಗಳು ನಮ್ಮ ನಗರಸಭೆಯಲ್ಲಿ ಆಗಿದ್ದು ಕಂಡು ಬಂದಿಲ್ಲ. ಆದರೆ ತಮಗೆ ಜಮಾ ಮಾಡಿದ ಹಣವನ್ನು ನಾವು ಅದನ್ನು ಖಾತೆಗಳಿಗೆ ವರ್ಗಾವಣೆ ಮಾಡಿಕೊಳ್ಳಿಕ್ಕೆ ಬರುವುದಿಲ್ಲ, ಅದನ್ನು ದಯವಿಟ್ಟು ತಾವು ಅಮಾನತಲ್ಲಿಟ್ಟದೆ ಅದನ್ನು ಪರತ್ ತೊಗೊಂಡು ಹೋಗ್ಬೋದು ಅಂತಕ್ಕಂಥದ್ದು ನಿರ್ಣಯ ಕೂಡ ಮಾಡಿದ್ದಾರೆ. ಇದಾದ ನಂತರ ನಾನು ಪೌರಾಯುಕ್ತರಿಗೆ ವಿನಂತಿ ಕೊಟ್ಟ ಬಳಿಕ ಅವ್ರು ಹೇಳಿದರು, ಸರ್ ನಾವು ಇದನ್ನು ಏನು ಇದನ್ನು ನಾ ಮಾಡಿಲ್ಲ, ನಾ ಠರಾವೂ ಮಾಡಿಲ್ಲ, ನಿರ್ಣಯನೂ ಮಾಡಿಲ್ಲ, ಯಾವ ಕ್ರಮನೂ ಕೈಗೊಂಡಿಲ್ಲ ಅಂತಕ್ಕಂಥ ಅನ್ನೋದಾದರೆ ನೀವು ಕ್ರಮ ಕೈಗೊಳ್ರಿ, ಕಾನೂನು ಪ್ರಕಾರ ಏನು ಮಾಡೋಕ್ಕೆ ಸಾಧ್ಯ ಅದ ಕ್ರಮ ಕೈಗೊಳ್ರಿ ಅಂದಾಗ ಮಾನ್ಯ ಪೌರಾಯುಕ್ತರಿಗೆ ಇನ್ಚಾರ್ಜ್ ಪೋತೆದಾರ್ ಅಂತಿದ್ದಾರೆ. ಇನ್ಚಾರ್ಜ್ ಮೊನ್ನೆ ಮೂರ್ನಾಲ್ಕು ದಿವಸದಿಂದ ಅವ್ರಿಗೆ ಚಾರ್ಜ್ ಅಂತೇಳಿ ಹಾಕಿದ್ದಾರೆ. ನಾನು ಅವ್ರ ಮನವಿ ಕೊಟ್ಟ ನಂತರ ಆ ಇನ್ಚಾರ್ಜ್ ಇರ್ತಕ್ಕಂಥ ಪೌರಾಯುಕ್ತರು ಆ ಏನು ವರ್ಗಪ್ಪನವರಿಗೆ ಒಂದು ನೋಟಿಸ್ ಮಾಡಿದ್ದಾರೆ. ಹಿಂಗೆ ಚಂದಾವರಿಯವರು ವಿರೋಧ ಪಕ್ಷ ನಾಯಕರು ಗದಗ ಬೆಟಗೇರಿ ನಗರಸಭೆಯವರು ಲಿಖಿತ ಕಂಪ್ಲೇಂಟ್ ಮಾಡಿದ್ದಾರೆ. ವಕಾರ್ ಸಾಲ್ ಬಗ್ಗೆ ಬೋಗಸು ನಕಲಿ ಠರಾವು ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ಪ್ರಸ್ತಾಪ ಮಾಡಿದ್ದಾರೆ. ಅದಕ್ಕೆ ನೀವು ದಢೀಕರಿಸಿದ್ದೀರಿ ಅಂತಕ್ಕಂಥದ್ದು ಕೂಡ ಈ ಪ್ರಸ್ತಾಪದಲ್ಲದ. ಅದಕ್ಕೆ ಇದರ ಬಗ್ಗೆ ವಿವರವಾದ ಮಾಹಿತಿ ಕೊಡಬೇಕು, ಸ್ಪಷ್ಟವಾದ ಲಿಖಿತ ಉತ್ತರ ಕೊಡಬೇಕಂತಕ್ಕಂಥದ್ದನ್ನು ಮಾನ್ಯ ಪೌರಾಯುಕ್ತರಿಗೆ ಅಂದೇ ಇರ್ತಕ್ಕಂಥ ಇನ್ಚಾರ್ಜ್ ಕಮಿಷನರ್ ಹಿಂದಿನ ಪೌರಾಯುಕ್ತರಿಗೆ ನೋಟಿಸ್ ಮಾಡಿದ್ದಾರೆ. ಆ ನೋಟಿಸ್ ಪ್ರಕಾರ ಅವರು ಅದು ಸುಳ್ಳು ಅಂತ ದಾಖಲೆಗಳನ್ನು ಪರಿಶೀಲಿಸಿ ಎಲ್ಲ ದಾಖಲೆಗಳನ್ನು ನೋಡಿ ಇದು ನನ್ನ ಸಹಿ ಬೋಗಸ್ ಅದ, ನಾ ಇರುವ ಅವಧಿಯಲ್ಲಿ ಯಾವುದೇ ಠರಾವಾಗಿಲ್ಲ, ಮುನ್ನ ಇರುವ ಅವಧಿಯಲ್ಲಿ ಯಾವುದೇ ನಿರ್ಣಯ ಕೈಗೊಂಡಿಲ್ಲ, ಯಾವುದೇ ಚರ್ಚೆಗೂ ಬಂದಿಲ್ಲ, ಯಾವ ಠರಾವಿಗೆ ನಾನು ಅಥವಾ ಯಾವ ಹುಕುಮಿಗೂ ಕೂಡ ನಾ ಸಹಿ ಮಾಡಿಲ್ಲ, ಇದು ಬೋಗಸ್ ಅದ, ಇದು ನಕಲಿ ಅದ, ಇದು ಚೀಟಿಂಗ್ ಅದ, ಫೋರ್ ಟ್ವೆಂಟಿ ಅದ ಅಂತಕ್ಕಂಥದ್ದನ್ನು ಆಧರಿಸಿ ಮಾನ್ಯ ಪೋ ಇನ್ಚಾರ್ಜ್ ಪೌರಾಯುಕ್ತರು ಹದಿನಾಲ್ಕನೇ ತಾರೀಕಿಗೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಮಾಡಿದ್ದಾರೆ. ಎಫ್ ಆರ್ ಇದು ಕೊಡಪ್ಪ, ಎಲ್ಲ ಕೊಡು, ಸೆಕ್ರೆಟರಿ ಕೊಡು, ಎಲ್ಲರೂ ಕೊಡು. ಏ ಪರ್ಸು ಇಲ್ಲಿ ಕೊಡು, ಇಲ್ಲಿ ಏ ಕೊಡಮ್ಮ, ಇಲ್ಲಿ ಕೊಡು, ಇಲ್ಲಿ ಕೊಡ್ರಿ, ಇಲ್ಲ ಕೊಡ್ರಿ. ಪಾಂಡ್ಯ ಬಲ್ಲಿ ಈ ಕಡೆ ಬಾ.